ಬೆಂಗಳೂರಿನ ಯಶವಂತಪುರದ ಬಳಿ Dindigul Thalappakatti Naati Raja Donne Biryani Royal Flavour Hotel ಆರಂಭವಾಗಿದೆ. ದೊಣ್ಣೆ ಬಿರಿಯಾನಿಯ ಸ್ವಾದಿಷ್ಟಕ್ಕೆ ಹೆಸರಾಗಿದ್ದ ಪ್ರಾಚೀನ ನಾಟಿ ಶೈಲಿಯ ಅಡುಗೆ ವಿಧಾನವನ್ನ ಹೊಂದಿದೆ. ಖಾದ್ಯದ ಸುವಾಸನೆಯನ್ನ ಹೆಚ್ಚಿಸುವ ಸೀರಗಂ ಸಂಬ ಅಕ್ಕಿಯೇ ನಾಟಿ ರಾಜ ದೊಣ್ಣೆ ಬಿರಿಯಾನಿಯ ಆತ್ಮದಂತಿದೆ. ನೂತನ ನಾಟಿ ರಾಜ ದೊಣ್ಣೆ ಬಿರಿಯಾನಿ ಹೋಟೆಲ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ದಿಂಡಿಗಲ್ ತಲಪಾಕಟ್ಟಿಯ ವ್ಯವಸ್ಥಾಪಕ ನಿರ್ದೇಶಕ Naga Swamy Dhanabalan ಮಾತನಾಡಿದ್ರು. ನಾಟಿ ರಾಜ ನನ್ನ ವೈಯಕ್ತಿಕ ಕನಸು. ಇದು ಗುಣಮಟ್ಟ ಮತ್ತು ಅಭಿರುಚಿಯೊಂದಿಗೆ ರಾಜಿಯಾಗದ ಹಾಗೂ ಹಳೆಯ ಸಂಪ್ರದಾಯಗಳನ್ನ ಉಳಿಸುವ ಬದ್ಧತೆ ಹೊಂದಿದೆ. ದಕ್ಷಿಣ ಭಾರತ ಆಹಾರವನ್ನ ಸವಿಯುವ ಎಲ್ಲರಿಗೂ ನಮ್ಮ ವಿಶೇಷ ಕೊಡುಗೆ ಇದಾಗಿದೆ ಅಂತ ಹೇಳಿದ್ರು. ದಿಂಡಿಗಲ್ ಬಿರಿಯಾನಿ ಸುವಾಸನೆಯನ್ನ ಜಗತ್ತಿಗೆ ಕೊಂಡೊಯ್ಯುವ ಕೀರ್ತಿ ದಿಂಡಿಗಲ್ ತಲಪಾಕಟ್ಟಿಯವರಿಗೆ ಸಲ್ಲುತ್ತದೆ. ಇದೀಗ ಅದನ್ನ ಇಡೀ ದಕ್ಷಿಣ ಭಾರತಕ್ಕೆ ತಲುಪಿಸುವ ಜವಾಬ್ದಾರಿಯನ್ನ ನಾಟಿ ರಾಜ ವಹಿಸಿಕೊಂಡಿದೆ ಎಂದು ಅವರು ಹೇಳಿದ್ರು. ಇಲ್ಲಿನ ಮೆನುವಿನಲ್ಲಿ ಅಧಿಕೃತ ನಾಟಿ ಶೈಲಿಯಲ್ಲಿ ದೊಣ್ಣೆ ಬಿರಿಯಾನಿ, ಚಿಕನ್, ಮಟನ್, ವಿವಿಧ ಬಗೆಯ ಖಾದ್ಯ ಭಕ್ಷ್ಯಗಳು, ಕಬಾಬ್, ಚಾಪ್ಸ್, ಪೆಪ್ಪರ್ ಫ್ರೈ, ಇತರ ಸಾಂಪ್ರದಾಯಿಕ ಮಸಾಲ ಆಧಾರಿತ ಭಕ್ಷ್ಯಗಳು ಲಭ್ಯವಾಗಲಿವೆ. ಮಾಸ್ಟರ್ ಶೆಫ್ಗಳ ಕೈಚಳಕದಿಂದ ಅಡುಗೆ ತಯಾರಾಗಲಿದೆ. ತಾಜಾ ಹಾಗೂ ಗುಣಮಟ್ಟಕ್ಕೆ ನಾಟಿ ರಾಜ ಹೆಸರಾಗಿದೆ. ಇನ್ನು ದಿಂಡಿಗಲ್ ತಲಪಾಕಟ್ಟಿಯ ಮುಖ್ಯ ವ್ಯವಹಾರ ಅಧಿಕಾರಿ ಸೆಂಥಿಲ್ ಕುಮಾರ್ ಮಾತನಾಡಿ, ನಾಟಿ ರಾಜ್ನೊಂದಿಗೆ ಬಿರಿಯಾನಿ ಸವಿಯ ಅನುಭವವನ್ನ ಪಡೆದ್ರು. ಪ್ರಾದೇಶಿಕ ಮಟ್ಟದಲ್ಲಿ ತಲುಪುವ ಅವಕಾಶ ಸಿಕ್ಕಿದೆ. ಎಲ್ಲಾ ಪ್ರದೇಶದ ಗ್ರಾಹಕರು ಮತ್ತು ಗುಣಮಟ್ಟದ ರುಚಿಯಾದ ಆಹಾರದ ಪರಿಣಾಮಗಳನ್ನ ತಲುಪಿಸಲಾಗ್ತದೆ ಎಂದು ಅವರು ಹೇಳಿದ್ರು.
ಇವತ್ತು ನಮ್ಮ ದಿಂಡಿಗಲ್ ತಲಪಾಕಟ್ಟಿನಿಂದ ನಮ್ಮದು ಹೊಸ ಬ್ರ್ಯಾಂಡ್ ಒಂದು ನಾವು ಲಾಂಚ್ ಮಾಡ್ತಾ ಇದೀವಿ, ನಾಟಿ ರಾಜ ಅಂತ. ಏನಂದ್ರೆ ನಮ್ಮದು ಕರ್ನಾಟಕ ನಮ್ಮ ಮಣ್ಣಿಂದ ಹೆಮ್ಮೆ, ನಮ್ಮ ಮಣ್ಣಿಂದ ಫ್ಲೇವರು, ಅದು ಹೆಂಗೆ ದೊನ್ನೆ ಬಿರಿಯಾನಿ ಅಂತ, ಅದು ಹೆಂಗೆ ನಮ್ಮ ಪೂರ್ತಿ ಪ್ರಪಂಚಕ್ಕೆ ನಾವು ಹೆಂಗೆ ತಗೊಂಡು ಹೋಗೋದು, that's our entire aim. So ಈ ದೊನ್ನೆ ಬಿರಿಯಾನಿನ ನಮ್ಮ ಪ್ರಪಂಚಕ್ಕೆ, ನಮ್ದು ಈಗ ನೂರು ಔಟ್ಲೆಟ್ ಇದೆ ನಮ್ದು ಎಲ್ಲ ಕಡೆನೂ. ಆ ಔಟ್ಲೆಟ್ ಪೂರ್ತಿ ನಮ್ದು ಈ ದೊನ್ನೆ ಬಿರಿಯಾನಿ ತಗೊಂಡು ಹೋಗಿ how we can actually make our Karnataka flavour, ನಾವು ಹೆಂಗೆ ನಾವು ಸ್ಪ್ರೆಡ್ ಮಾಡೋಣ, ತಗೊಂಡು ಹೋಗಿ ದೊಡ್ಡದಾಗಿ ಮಾಡಿಸ್ಬೇಕಂತ ನಮ್ಮದು ಒಂದು ಪ್ಲ್ಯಾನು, ನಮ್ಮದು ಗೋಲು, ನಮ್ಮದು ಪ್ರೌಡ್ ಮೂಮೆಂಟು. ಸೊ ನಾವು Karnataka people will be feeling proud about this, because ಎಲ್ಲ ಕಡೆ ತೆಲುಗು ಇರಲಿ, ತಮಿಳ್ ಇರಲಿ, ಮಲಯಾಳಿ ಇರಲಿ, ಮರಾಠಿ ಇರಲಿ, ಎಲ್ಲರೂ ಈ ನಮ್ಮ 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 ಫ್ಲೇವರ್ನ ಟೇಸ್ಟ್ ಮಾಡೋಕ್ಕೆ ಹೋಗ್ತಾರೆ. So it's gonna be a proudest moment for us, and we are proud to say that we are taking this lead, making Karnataka flavour, Karnataka food, Karnataka rustic ನಮ್ದು ಫೀಲ್ ಅಂತ ಈ ಪ್ರಪಂಚಕ್ಕೆ ನಾವು ತಗೊಂಡು ಹೋಗಿದ್ದೆ ತುಂಬ ನಮ್ಗೆ ಸಂತೋಷವಾಗಿದೆ. ಸೊ ಈ ಪ್ರಾಡಕ್ಟ್ ನೋಡಿದ್ರೆ ಎಲ್ಲೆಲ್ಲಿ ಸಿಗುತ್ತೆ? ಸ್ಟಾರ್ಟಿಂಗಲ್ಲಿ ನಾವು ಸ್ವಿಗ್ಗಿ ಮತ್ತು ಮತ್ತು ಝೊಮ್ಯಾಟೊದಲ್ಲಿ ಸಿಗುತ್ತೆ. ಸೊ ಆದಮೇಲೆ ನಾವು ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ವಿ. ಸೊ ರೆಸ್ಟೋರೆಂಟಲ್ಲಿ ನಿಮ್ದು ನೀವು ರುಚಿ ಮಾಡಿರ್ಬೋದು. So same kind of feeling ನಮ್ಮ ತಲಪ್ಪಾಕಟ್ಟಿ ಹೆಂಗಿದೋ, how consistent ನಾವು ಕೊಡ್ತಾ ಇದ್ವಿ, ಆ ಥರನೂ ಈ ನಾಟಿ ಸ್ಟೈಲ್ ಬಿರಿಯಾನಿನೂ ಎಲ್ಲ ಕಡೆ ನಿಮ್ಗೆ ಸಿಗುತ್ತೆ.
ದೊನ್ನೆಲೆ ಕೊಡ್ತಾ ಇದ್ದೀವಿ.
ಆ, ಇದು this is will be served in ದೊಣ್ಣೆ. ನಮ್ಮ ನಾಟಿ ಅಂದ್ರೆ ನಮ್ಮ ದೊಣ್ಣೆ ಅಲ್ಲಿ ಕೊಡ್ತೀವಿ ನಾವು, ಪ್ಲೇಟಲ್ಲಿ ಸರ್ವ್ ಮಾಡಲ್ಲ, ದೊಣ್ಣೆಯಲ್ಲಿ ಕೊಡ್ತೀವಿ. ಸೊ ಅದ್ಲಿಕ್ಕೆ ಫ್ಲೇವರ್ ಆಫ್ ಕರ್ನಾಟಕ ದೊಣ್ಣೆಯಲ್ಲಿ ನಾವು ಸರ್ವ್ ಮಾಡ್ತಾ ಇದ್ವಿ. ನೂರ ಹದಿನಾಲು ಇದೆ, hundred fourteen restaurants all across.
The world or
Across the world, across the world.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾದ ದಿಂಡಿಗಲ್ ತಲಪಾಕಟ್ಟಿ ದೇಶದ ಪ್ರಸಿದ್ಧ ಬಿರಿಯಾನಿ ಬ್ರ್ಯಾಂಡ್ಗಳಲ್ಲಿ ಒಂದಾಗಿದೆ. ಇದು ಸೀರಗ ಸಾಂಬಾ ಅಕ್ಕಿ ಮತ್ತು ಕೈಯಿಂದಲೇ ಪುಡಿ ಮಾಡಿದ ಮಸಾಲೆ ಬಳಕೆಯ ವಿಧಾನಕ್ಕೆ ಹೆಸರಾಗಿದೆ ಅಂತ ಹೇಳಿದ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.